ರಾಯಬಾಗ್ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಜಮೀನಿನಲ್ಲಿ ಬೆಳೆದಿದ್ದ ಗಾಂಜಾ ಜಪ್ತಿ ಮಾಡಿದ ಆರೋಪಿಯನ್ನ ವಶಕ್ಕೆ ಪಡೆದ ರಾಯಬಾಗ್ ಪೊಲೀಸರು. ಎಸ್ಪಿ, ಡಿವೈಎಸ್ಪಿ, ಹೆಚ್ಚುವರಿ ಎಸ್ಪಿ ಅವರ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ರಾಯಬಾಗ್ ತಾಲೂಕಿನ ಕಂಚಕರವಾಡಿ ಗ್ರಾಮದಲ್ಲಿ ಬೆಳೆದಿದ್ದ ಗಾಂಜಾ ರಾಯಪ್ಪ ಸತ್ಯಪ್ಪ ತೊಳೆ ಗಾಂಜಾ ಬೆಳೆದ ವ್ಯಕ್ತಿಯಾಗಿದ್ದಾನೆ. ಸುಮಾರು ಒಣ ಗಾಂಜಾ 9 ಕೆಜಿ 600 ಗ್ರಾಮ ಇದ್ದು, ಅಂದಾಜು 1,44,000 ಅಂತ ಹೇಳಲಾಗಿದೆ. ಮತ್ತು ಹಸಿ ಗಾಂಜಾ 79 ಕೆಜಿ 720 ಗ್ರಾಮವಿದ್ದು, ಅದರ ಬೆಲೆ 6,37,760 ಅಂತ ಅಂದಾಜು ಮಾಡಲಾಗಿದ್ದು, ಆರೋಪಿಯನ್ನ ರಾಯಬಾಗ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಬಂಧಿಸಿ ದೂರು ದಾಖಲು ಮಾಡಲಾಗಿದೆ. ವರದಿ ಚಂದ್ರು ಮಾನೆ, ವಾರ್ತಾ ವರದಿ, ರಾಯಬಾಗ್.